ನಮಸ್ತೆ ಸ್ನೇಹಿತರೆ, ಎಲ್ಲರೂ ತೆಂಗು ರೇಟ್ ಕಡಿಮೆ ಆಗೈತೆ ಅಂತ ಎಲ್ಲ ಅಡಿಕೆ ಹಾಕಿದ್ರಿ. ಇವಾಗ ನೋಡಿ ಎಷ್ಟಾಗಿದೆ ಅಂದರೆ 29,000 ಆಗಿದೆ ಇವಾಗ ಕೊಬ್ಬರಿ ರೇಟು. ಎಲ್ಲರೂ ಈಗ ಕೊಬ್ಬರಿ ಕಡೆ ತಿರುಗಿ ನೋಡ್ತಾ ಇದ್ದಾರೆ. ಈ ಥರ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲೂ ಇಲ್ಲ ಬಿಡ್ರಿ. ಎಲ್ಲ ಸುಮಾರು ಜನ ಅಡಿಕೆ ಹಾಕ್ಬಿಟ್ಟಿದ್ರಿ ನೀವು. ಅದಕ್ಕೆ ಹೇಳೋದು ಯಾವುದನ್ನು ಸ್ವಲ್ಪ ಕಡೆಗಾಣಿಸ್ಬಾರ್ದು ಅಂತ, ಅದಕ್ಕೂ ಒಂದು ಕಾಲ ಅಂತ ಬರುತ್ತೆ ಅಂತ. ಅದು ಈಗ ಬಂದಿದೆ ನೋಡ್ರಿ. ಎಲ್ಲ ಇದ್ದವೆಲ್ಲ ಕೊಟ್ಬಿಡ್ರಿ, ಈಗ ಮಾರ್ಬಿಡ್ರಿ. ಒಂದು ಟೈಮಲ್ಲಿ ಕಡಿಮೆ ಇತ್ತು ಸರಿ, ಒಂದು ಟೈಮಲ್ಲಿ ಸಿಗುತ್ತೆ ಓಕೆ, ಮತ್ತೆ ಕಡಿಮೆ ಆಗೇ ಆಗುತ್ತೆ. ಆದಷ್ಟು ಬೇಗ ದಯವಿಟ್ಟು ಸಿಕ್ಕಿದ್ದಷ್ಟು ರೇಟಿಗೆ ಬಿಟ್ಬಿಡ್ರಿ. 29,000 ಈಗ ಆಗಿದೆ ಪ್ರೆಸೆಂಟು, ಒಳ್ಳೆ ರೇಟು ನಮ್ಮ ರೈತರಿಗೆ. ಆದಷ್ಟು ಬೇಗನೆ ಬಿಡ್ರಿ, ಇಲ್ಲ ಇನ್ನೂ ಒಂದೆರಡು ಹರಾಜು ನೋಡಂಗಿದ್ರೆ ನೋಡ್ರಿ. ಕೊಬ್ಬರಿ 29,000, ಚುಪ್ಪು 32,000 ಇದೆ ಟನ್ಗೆ. 32,000 ಇದ್ರು ಟನ್ಗೆ ಚುಪ್ಪು. ಒಳ್ಳೆ ರೇಟ್ ನೋಡಿ ಕೊಡ್ರಿ ಕೈಗೆ ಸಿಕ್ಕಾಗ. ಎಲ್ಲ ತುಂಬ ಜನ ಅಡಿಕೆ ಹಾಕ್ಬಿಟ್ಟವ್ರೆ, ಅದರಲ್ಲಿ ಸುಮಾರು ಜನ ಹಾಕ್ಬಿಟ್ಟಿದ್ರ. ಮುಂದೆ ಅದು ಸ್ವಲ್ಪ ಡೌನ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಯಾಕೆ ಅಂದ್ರೆ ಎಲ್ಲರೂ ಹಾಕಿದ್ದಾರೆ ಅದನ್ನ, ಆದ್ರಿಂದ ಡೌನ್ ಆಗೋ ಚಾನ್ಸಸ್ ಇದ್ದೇ ಇದೆ. ಯಾಕೆ ಅಂದ್ರೆ ಇವಾಗ ಕೊಬ್ಬರಿ ಮಾಲೆ ಇಲ್ಲ ಇವಾಗ, ಆದ್ರಿಂದ ರೈಸ್ ಆಗಿದೆ. ಎಲ್ಲರೂ ಬಳಸ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ.